ನನ್ನ ಹೆಸರು ಡಾಕ್ಟರ್ ಶರತ್ ದಾಮೋದರ್ ಅಂತ. I'm head of hematology and oncology at Narayana Health in Bangalore. ಇವತ್ತಿದ್ದು meeting ಯಾಕೆ ಕರೆಸಿದ್ವು ಅಂದರೆ, ಇವಾಗ ಕ್ಯಾನ್ಸರ್ ಟ್ರೀಟ್ಮೆಂಟಿಗೆ ಜನರಲಿ ನಾವು ಬರೀ ಕೀಮೋಥೆರಪಿ ಮತ್ತು ಸರ್ಜರಿ ಮಾತ್ರ ಮಾಡ್ತಾ ಇದ್ವಿ. ಬಟ್ ಅದು ಕೀಮೋಥೆರಪಿದಲ್ಲಿ ಸೈಡ್ ಎಫೆಕ್ಟ್ ಸಿಕ್ಕಾಪಟ್ಟೆ ಇರುತ್ತೆ. Because ಅದನ್ನೆಲ್ಲ ಸೆಲ್ಸ್ ಹೋಗಿ ನಾಶ ಮಾಡಿದಾಗ ಒಳ್ಳೆ ಸೆಲ್ಸ್ ಡಿಸ್ಟ್ರಾಯ್ ಆಗಿ ಸಿಕ್ಕಾಪಟ್ಟೆ ಸೈಡ್ ಎಫೆಕ್ಟ್ಸ್ ಎಲ್ಲ ಬರೋದ್ರಿಂದ, ಆ್ಯಂಡ್ ಅದರಲ್ಲಿ ಕ್ಯೂರ್ ರೇಟ್ಸು 100% ಬರೋ ಥರ ಇರಲ್ಲ. ಇತ್ತೀಚೆಗೆ ಹೊಸ ಟ್ರೀಟ್ಮೆಂಟ್ ಬಂದಿದೆ. ಇದಕ್ಕೆ ಇಮ್ಯುನೋಥೆರಪಿ ಅಥವಾ ಕಾರ್ ಟಿ ಸೆಲ್ ಥೆರಪಿ ಅಂತ ಹೇಳ್ತೀವಿ. ಅದರಲ್ಲಿ ನಾವು ಪೇಷಂಟಿದ್ದು ಒಳ್ಳೆ ಟಿ ಸೆಲ್ಸ್, ಅಂದರೆ ಬಿಳಿ ರಕ್ತ ಕಣಗಳನ್ನು ಕಲೆಕ್ಟ್ ಮಾಡಿ, ಅದನ್ನು ರಿಸೆಪ್ಟರ್ ಚೇಂಜ್ ಮಾಡಿ, ಅದನ್ನು ವಾಪಸ್ ಪೇಷಂಟಿಗೆ ಕೊಟ್ಟರೆ ಆ ಸೆಲ್ಸ್ ಹೋಗಿ ಕ್ಯಾನ್ಸರ್ ಸೆಲ್ಸಿಗೆ ನಾಶ ಮಾಡುತ್ತೆ. ಸೊ ಅದರಿಂದ ಬರೀ ಆ ಸೆಲ್ ಮಾತ್ರ ನಾಶ ಆಗೋದು, ಬೇರೆ ಒಳ್ಳೆ ಸೆಲ್ಸಿಗೆ ಏನೂ ತೊಂದರೆ ಬರಲ್ಲ. ಈ ಥರ ಟ್ರೀಟ್ಮೆಂಟಲ್ಲಿ ಗುಣ ಆಗೋ ಚಾನ್ಸಸ್ಸು ಜಾಸ್ತಿ ಇರುತ್ತೆ. ಪ್ಲಸ್ ಈ ಥರ ಏಜ್ ಆಗಿರೋ ಪೇಷಂಟ್ಸಿಗೂ ಕೊಡ್ಲಿಕ್ಕೆ ಬರುತ್ತೆ, ಸೈಡ್ ಎಫೆಕ್ಟ್ಸ್ ಭಾಳ ಕಡಿಮೆ ಇರೋದ್ರಿಂದ. ಈ ಥರ ಪೇಷಂಟ್ಸ್ ಟ್ರೀಟ್ಮೆಂಟ್ ಆಗಿದ್ದವರು ಆಲ್ಮೋಸ್ಟ್ ಇವಾಗ 3 ವರ್ಷ ಆಗಿದೆ ಟ್ರೀಟ್ಮೆಂಟ್ ಆಗಿ, ಇವಾಗ ಬ್ಯಾಕ್ ಟು ನಾರ್ಮಲ್ ಲೈಫ್ ಇರೋದ್ರಿಂದ ಅದನ್ನು ಹೈಲೈಟ್ ಮಾಡಲಿಕ್ಕೆ ನಾವು ಈ ಮೀಟಿಂಗ್ ಇವತ್ತು ಕರೆಸಿ ಮಾಡಿಸಿರೋದು.
ಸೊ ಎಷ್ಟು ಜನ ಟ್ರೀಟ್ಮೆಂಟ್ ತಗೊಂಡ್ರು ಸರ್? ಎಷ್ಟು ದಿವಸ ತಗೊಳ್ಬೇಕು ಸರ್ ಇದು?
ಇವಾಗ ಆಲ್ಮೋಸ್ಟ್ ಇದು 1-2 ವಾರ ಹಾಸ್ಪಿಟಲ್ ಇರಬೇಕಾಗತ್ತೆ ಅಂತ. ಆ್ಯಂಡ್ ಆಮೇಲೆ ಫಾಲೋಅಪ್ ಇರುತ್ತೆ OPD ಬೇಸಿಸಲ್ಲಿ. ಆ್ಯಂಡ್ ವರ್ಷಕ್ಕೆ ಒಂದು ಸಲ ಪೆಟ್ ಸ್ಕ್ಯಾನ್ ಮಾಡಿ ನೋಡ್ತೀವಿ, ಆಯಿತಾ? ಸೊ that ಕಾಯಿಲೆ ಕಂಪ್ಲೀಟ್ ಗುಣ ಆಗಿದೆಯಲ್ಲ ಅಂತ ನೋಡಲಿಕ್ಕೆ.
ಸೊ ಈ ಎರಡಕ್ಕೂ ಕಂಪೇರ್ ಮಾಡಿದ್ರೆ ಯಾವುದು ಟ್ರೀಟ್ಮೆಂಟಲ್ಲಿ ಅಂದರೆ ಫೈನಾನ್ಷಿಯಲಿ ಯಾವುದು ಜಾಸ್ತಿ ಆಗುತ್ತೆ?
ಸೊ ಇವಾಗ ಇತ್ತೀಚೆಗೆ ಯಾವುದೇ ಟ್ರೀಟ್ಮೆಂಟಿಗೆ ಇಮ್ಯುನೊಥೆರಪಿ ಅಂದರೆ ಏನೋ ಮಾಡೋದು ಒಳ್ಳೆಯದು, because ಅದರಲ್ಲಿ ಸೈಡ್ ಎಫೆಕ್ಟ್ಸ್ ಎಲ್ಲ ಕಡಿಮೆ ಇರುತ್ತೆ. ಬಟ್ ಆಬ್ವಿಯಸ್ಲಿ ಕಾಸ್ಟು ಇರುತ್ತೆ ಅದರಲ್ಲಿ. ಬಟ್ ಇತ್ತೀಚೆಗೆ ನಮ್ಮದು ಮ್ಯಾನುಫ್ಯಾಕ್ಚರಿಂಗ್ ಎಲ್ಲ ನಮ್ಮ ದೇಶದಲ್ಲೇ ಆಗ್ತಾ ಇರೋದ್ರಿಂದ ಆ ಕಾಸ್ಟ್ ಕೂಡ ಕಡಿಮೆ ಆಗ್ತಾ ಇದೆ. ಆ್ಯಂಡ್ ಇನ್ಫ್ಯಾಕ್ಟ್ ನಾವು ಇವಾಗ ಗೌರ್ಮೆಂಟ್ಗಳಿಗೂ ಹೇಳ್ತಾ ಇದ್ದೀವಿ ಇದನ್ನು ಕವರ್ ಮಾಡಲಿಕ್ಕೆ, because ಇದು ಹೊಸ ಟ್ರೀಟ್ಮೆಂಟ್ ನಮ್ಮ ಪೇಷಂಟ್ಸಿಗೆ ಬೇಕಾಗುತ್ತೆ. ಇಲ್ಲದ್ರೆ ಬೇರೆ ಏನು ಟ್ರೀಟ್ಮೆಂಟ್ ಇರಲ್ಲ ಅಂತ ಪೇಷಂಟ್ಸಿಗೆ. ಆ ಸಂದರ್ಭದಲ್ಲಿ ಈ ಥರ ಪೇಷಂಟು ಕವರ್ ಆದರೆ ಒಳ್ಳೆಯದು.
ಅಂದರೆ ಸರ್, ಇದು ಮುಂದಿನ ದಿನಗಳ ಸರ್ಕಾರದ ಜೊತೆ ಏನಾರು ಕೈ ಜೋಡಿಸಿ ಈಗ, ಯಾಕಂದರೆ ಬಡವರು ಇರ್ತಾರೆ.
ಅದಕ್ಕೆ ಆಲ್ರೆಡಿ ನಾವು ಇದು ಕಳಿಸಿದ್ದೀವಿ. ಇವಾಗ ಮುಂಚೆ ಬೋನ್ ಮ್ಯಾರೋ ಟ್ರಾನ್ಸ್ಪ್ಲಾಂಟು ಇದೇ ಥರ ಆಗ್ತಾಯಿತ್ತು. ಇತ್ತೀಚೆಗೆ ಇವಾಗ ಕವರೇಜ್ ಸಿಗ್ತಾ ಇದೆ ನಮಗೆ ಕೆಲವು ಸ್ಟೇಟ್ ಗೌರ್ಮೆಂಟ್ಸಿಂದ. ಅದೇ ಥರ ಈ ಥರ ಟ್ರೀಟ್ಮೆಂಟನ್ನು ಇನ್ಕ್ಲೂಡ್ ಆದರೆ ಭಾಳ ಒಳ್ಳೇದಂತ ಆಲ್ರೆಡಿ ನಾವು ಅವರಿಗೆ ಹೇಳಿದ್ದೀವಿ. ಅದು ಇನ್ನು ಮಾತುಕತೆ ನಡೀತಾ ಇದೆ. ಅದಕ್ಕೆ ಸ್ಯಾಂಕ್ಷನ್ ಬರಲಿಕ್ಕೆ ಸ್ವಲ್ಪ ಟೈಮ್ ಆಗ್ಬೋದು.
ಎಲ್ಲೆಲ್ಲಿದೆ ಸರ್ ಈಗ ನಾರಾಯಣ ಹೆಲ್ತ್ ಈ ಒಂದು ಟ್ರೀಟ್ಮೆಂಟ್?
ಇವಾಗ ಬರೀ ನಮ್ಮ ಮೇನ್ ಹಾಸ್ಪಿಟಲ್ ಮಾತ್ರ ಇರೋದು ಇವಾಗ, ಬೇರೆ ಕಡೆ ಇಲ್ಲ. ಬೇರೆ ಸೆಂಟರ್ಸಲ್ಲೂ ಶುರು ಮಾಡೋ ಪ್ಲ್ಯಾನ್ ಇದೆ, ಬಟ್ ಸದ್ಯಕ್ಕೆ ಇಲ್ಲಿ ಏನಿಲ್ಲ. ಬರೀ ಬೆಂಗಳೂರಲ್ಲಿ ಮಾತ್ರ ಇದು ಅವೈಲೇಬಲ್ ಇರೋದು.